ಶಸ್ತ್ರಶಾಸ್ತ್ರ ಎರಡೂ ಓದಿದ ದ್ರೋಣಾಚಾರ್ಯರಂತೆ, ಶಸ್ತ್ರಶಾಸ್ತ್ರ ಎರಡೂ ಅಧ್ಯಯನ ಮಾಡಿದ ಭೀಷ್ಮಾಚಾರ್ಯರಂತೆ ನಮ್ಮ ಕಾಲದಲ್ಲಿ ನಾವು ಕಂಡಂತಹ ದೊಡ್ಡ ವಿದ್ವಾಂಸರು ಬೆಳಕಿಗೆ ಒಂದ್ ರೀತಿ ನಮ್ಮಲ್ಲೇ ಬೆಳಕಿಗೆ ಬರಲಿಲ್ಲ. ಅದು ಅಯ್ಯಂಗಾರರು ಮೆರೆಸಿದ್ರು, ಸ್ಮಾರ್ತರು ಮೆರೆಸಿದ್ರು, ನಮ್ಮವ್ರ ಪಕ್ಕದಲ್ಲೇ ಕೂಡಿಸ್ಬಿಟ್ರು. ಅದು ಯಾವಾಗಲೂ ದೀಪ ಎಲ್ಲಿರುತ್ತೋ ಅದು ಕೆಳಗೆ ನೆರಳಿರ್ತಕ್ಕಂಥದ್ದು, ಕಪ್ಪಿರ್ತಕ್ಕಂಥದ್ದು ಸಹಜ. ಹಾಗಾಯ್ತು. ಆದರೆ ಯಾರು ಮೆಚ್ಚಿದ್ರೆಷ್ಟು, ಮೆಚ್ಚದೇ ಇದ್ರೆಷ್ಟು, ನಾವೆಲ್ಲ ನಮ್ಮ ಪ್ರೋಗ್ರಾಮ್ ಜನ ಮೆಚ್ಚಲಿ ಅಂತ ಮಾಡ್ತೇವೆ. ಆದರೆ ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ, ಸಜ್ಜನರಾದವರು ತಾವು ಮಾಡುವ ಎಲ್ಲ ಕರ್ಮಗಳ ಮೂಲ ಉದ್ದೇಶ ಒಂದೇ ಇರುತ್ತೆ. ಅದು ಯಾವುದಂದ್ರೆ ಭಗವತ್ ಪ್ರೀತಿ, ಹೃದಯದ ಒಳಗೆ ಭಗವತ್ ಪ್ರಾಪ್ತಿ, ದೇವರ ಪ್ರೀತಿಗಾಗಿ, ದೇವರ ಪ್ರಾಪ್ತಿಗಾಗಿ ತಮ್ಮ ಜೀವನವನ್ನೇ, ಇಡೀ ಜೀವನವನ್ನೇ ಭಗವಂತನ ಪೂಜಾ ರೂಪವಾಗಿ ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ ಅಂತ ಕೃಷ್ಣ ಏನು ಹೇಳ್ತಾನೆ, ತಮ್ಮ ಕರ್ಮ, ಬ್ರಾಹ್ಮಣರ ನಿಜವಾದ ಕರ್ಮ ಜಪೋಪದೇಶೋ ವಿಪ್ರಸ್ಯ. ಬ್ರಾಹ್ಮಣನಾಗಿ ಬಂದವ ಎರಡೇ ಕೆಲಸ ಮಾಡ್ಲಿಕ್ಕೆ ಹೇಳಿರೋದು ಮಧ್ವಾಚಾರ್ಯರ ಬೆರಳು. ಬ್ರಾಹ್ಮಣರಿಗೆ ಎರಡೇ ಎರಡು ಕೆಲಸ ಯಾವುದಂದ್ರೆ, ಒಂದು ಶುದ್ಧ ಮನಸ್ಸಿನಿಂದ ಅಧ್ಯಯನ ಮಾಡಿ ಸಿದ್ಧ ಮಾಡಿಕೊಂಡಂತಹ ಮಂತ್ರಗಳನ್ನ ಜಪ ಮಾಡ್ಬೇಕು, ತನಗೆ ಸಿದ್ಧಿ ಆದದ್ದನ್ನ ಮತ್ತೊಬ್ಬರಿಗೆ ಉಪದೇಶ ಮಾಡ್ಬೇಕು. ಇವರು ಭಾಗವತವನ್ನೇ ಜಪ ಮಾಡಿ ಸಿದ್ಧಿ ಮಾಡಿಕೊಂಡ ಶುದ್ಧ ಪುರುಷರು ಅಂದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ.